ನೋಡು, ಅವನ್ನೇ ತಗಲ್ಸೋದು. ಅವ್ನು ತಗಲ್ಸಿದ ತಕ್ಷಣ ಅವ ಅವ್ನು ತಗಲ್ಸಿ ಹಿಂಗೆ ಬಿದ್ದಿದ್ದು ನೋಡಿಲ್ಲ
हाँ तीन ले ले।
ಅವ್ನು ನೋಡು.
ಶ್ರೀಕಾಂತ್.
ಎಲ್ಲಿ ಡ್ಯೂಟಿ ಮಾಡ್ತಾಯಿದ್ದೀರಿ?
ಸೈಡ್ಸ್ ಕಂಪ್ನಿಲಿ ಡ್ಯೂಟಿ ಮಾಡ್ತಾಯಿದ್ದೆ.
ಯಾವ ಟ್ರಾವೆಲ್ಸ್ನದು?
ಎಂಪೆಂಟ್ಸ್ ಟ್ರಾವೆಲ್ಸ್.
ಏನಾಯ್ತಿತ್ತು ಬೆಳಿಗ್ಗೆ? ಏನು ಆಕ್ಸಿಡೆಂಟ್ ಆಗಿದೆಯಲ್ಲ, ಅದ್ರ ಬಗ್ಗೆ ಏನಾಯಿತು ಅನ್ನೋದು ಮಾಹಿತಿ ಇದೆಯಾ ನಿಮ್ಮ ಹತ್ರ?
ನಮ್ಮ ಪಾಡಿಗೆ ನಾವು ಬರ್ತಾಯಿದ್ವಿ. ಗಾಡಿ ಲೆಫ್ಟ್ ಸೈಡಲ್ಲಿ ಏನೂ ಕಾಣಿಸಿಲ್ಲ. ನಂದು ತಪ್ಪಿಲ್ಲ, ನನ್ನ ಗಾಡಿ ಟಚ್ಚು ಆಗಿಲ್ಲ. ಅದು ಇದ್ದಕ್ಕಿದ್ದಂಗೆ ಸ್ಲಿಪ್ ಆಯ್ತೇನೋ ಟೂ ವೀಲರ್ ಅವ್ರದ್ದು ಗೊತ್ತಿಲ್ಲ, ಹಿಂಗಾಗಿದೆ. ಅದಕ್ಕೆ ನನ್ನ ಪಾಡಿಗೆ ನಾನು ಟೇಷನ್ ಹತ್ರ ತೊಗೊಂಬಂದು ಗಾಡಿ ಹಾಕ್ಬಿಟ್ಟು ಟೇಷನಲ್ಲಿ ಬಂದೆ.
ಯಾವ ವೀಲ್ಗೆ ಹತ್ತಿದ್ದು?
Back side.
Back side ಯಾವ wheel?
Left side.
Left side. ಮಿರರಲ್ಲಿ ಏನು ನಿಮಗೇನು ಕಾಣಿಸಿಲ್ಲ?
ಕಾಣಿಸಿಲ್ಲ.
ಅಂದರೆ ಸೌಂಡ್ ಬಂದಿದ್ದು ನಿಲ್ಲಿಸಿದ್ದು, ಆಮೇಲೆ ನಿಮ್ಮ ಸೂಪರ್ವೈಸರ್ ನೀವು ಕಾಲ್ ಮಾಡಿದ್ದೀರಾ?
ಸೂಪರ್ವೈಸರ್ ಕಾಲ್ ಮಾಡಿಬಿಟ್ಟು ಸೂಪರ್ವೈಸರ್ ಇಟ್ಕೊಂಡು ಟೇಷನ್ಗೆ ಹಾಕಿ ಗಾಡಿನ ಅಂದರು. ಟೇಷನ್ಗೆ ಹಾಕ್ಬಿಟ್ಟು.
ಹಾಂ, ಪಬ್ಲಿಕ್ ಏನಾದರೂ ಹೊಡೆದ್ರಾ?
ಇಲ್ಲ, ಏನೂ ಇಲ್ಲ.
ಏನು ತೊಂದರೆ ಕೊಟ್ಟಿಲ್ಲ? ನೀವೇ ನಿಮ್ಮ ಅಷ್ಟು ನೀವು ಬಂದು ಆ ಮಗುನ ಅಲ್ಲೇ ಬಿಟ್ಬಿಟ್ಟು ಬಂದ್ರಾ ಅಥವಾ ಅದು ಡೆತ್ ಆಗಿದ್ದ ಮಗುನ ಅಲ್ಲೇ ಬಿಟ್ಟು ಬಂದ್ರಾ?
ಯಾವ ಮಗು? ಡೆತ್ ಆಗಿರೋ ಮಗುನ ಅಲ್ಲೇ ಬಿಟ್ಟು.
ಅಲ್ಲೇ ಇತ್ತು. ನೀವು ಓಡ್ ಬಂದಿದ್ದಾ ಅಥವಾ?
ಓಡೇನೂ ಬಂದಿಲ್ಲ.
ಹಾಂ,
ಸೂಪರ್ವೈಸರ್ಗೆ ಇನ್ಫಾರ್ಮ್ ಮಾಡಿಬಿಟ್ಟು ನನ್ನ ಪಾಡಿಗೆ ನಾನು ಬಂದೆ.
ಬೆಳಗ್ಗೆ ಎಷ್ಟು ಗಂಟೆಗಣ್ಣ?
7:10.
ನೀವು ಎಲ್ಲಿಂದ ಬರ್ತಾ ಇದ್ದೀರಣ್ಣ?
ಸೈಟ್ಸ್ ಕಂಪ್ನಿಯಿಂದ ಪಿಕಪ್ ಮಾಡಿಕೊಂಡು, ಪಿಕಪ್ ಮಾಡಿಕೊಂಡು ಡ್ರಾಪ್ ಮಾಡೋದಕ್ಕೆ ಬರ್ತಾಯಿದ್ದೆ.
ಡ್ರಾಪಿಗೆ ಬರ್ತಾ ಇದ್ದಿದ್ದು.
ಎಲ್ಲಿ ಡ್ರಾಪ್ ಮಾಡಕ್ಕೆ ಹೋಗ್ತಾ ಇದ್ದೀರಿ?
ಡ್ರಾಪ್ ಬಂದು ಇಲ್ಲೇ ಆನೇಕಲ್ಲಲ್ಲಿ.
ಆಮೇಲೆ ನಿಮ್ದು ಯಾವ ಊರಣ್ಣ?
ನಮ್ಮದು ಆನೇಕಲ್ಲೇ.
ಯಾವ ಏರಿಯಾ ಅಣ್ಣ?
ನಮ್ಮ ಇಲ್ಲೇ ಹಸು ಹಾಸ್ಪಿಟ್ಲ್.
ಮಗು ಹೆಸರು?
ಶೇಬಾದ್.
ನಿಮ್ಮ ಹೆಸರು?
ಮೆಹಬೂಬ್.
ಏನಾಗಿದ್ದಿದು?
ಬಸ್ ಆಕ್ಸಿಡೆಂಟ್ ಕೊಡ್ತಿದ್ದು, ಬಸ್ ಹೊಡೆದಿದ್ದು.
ಹಾಂ, ಎಷ್ಟು ವರ್ಷ ಮಗುಗೆ?
18.
ಇಲ್ಲಿ ಓದ್ತಾ ಇದ್ನಾ?
SLC.
ಹಾಂ ಹಾಂ. ಈಗ ಏನು ಏನು ಹೇಳಿದ್ರು ಈಗ?
10th class.
ಏನು ಹೇಳಿದ್ರು ಈಗ?
ಏನೂ ಗೊತ್ತಿಲ್ಲ ಸರ್.
ಹಾಂ
ಯಾವ ಸ್ಕೂಲ್ ಅಣ್ಣ ಓದ್ತಾ ಇದ್ದಿದ್ದು?
ಗೌರ್ಮೆಂಟ್ ಸ್ಕೂಲ್ ಟೋಲ್ ಗೇಟ್ ಹತ್ರ.
ಹಾಂ ಹಾಂ.
ನೀವೇನು ಕೆಲಸ ಮಾಡ್ತೀರಾ?
ಡ್ರೈವರ್.
ಮನೆ?
ವೆಂಕಟೇಶ್ವರ ಟಾಕೀಸ್ ಹತ್ರ.